ಹಾಯ್, ಹಲೋ, ನಮಸ್ಕಾರ. Nanda Bagi ಚಾನಲ್ಗೆ ಸ್ವಾಗತ. ನಾನಿವತ್ತು wallslate ಅಂದರೇನು ಮತ್ತು wallslate ಬಳಸುವ ವಿಧಾನವನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿರಿ. ಬೆಲ್ ಐಕಾನ್ ಬರ್ತತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಕ್ಲಿಕ್ ಮಾಡಿರಿ. ಹೀಗೆ ಮಾಡೋದ್ರಿಂದ ನಾ ಹಾಕುವಂತಹ ವಿಡಿಯೋಗಳು ನಿಮಗೆ ಮೊದಲು ಬರ್ತಾವ. wallslate ಬಗ್ಗೆ ತಿಳಿಯೋಣ. wallslate ಕಲಿಕಾರ್ಥಿಯ ಬರವಣಿಗೆಗಾಗಿ ಗೋಡೆಯಲ್ಲಿ ಕಾಯ್ದಿರಿಸಿದ ಪ್ರತ್ಯೇಕ ಸ್ಥಳವಾಗೈತಿ. ಇದು ಕಲಿಕಾರ್ಥಿಯ ಅಭ್ಯಾಸ, ಪುನರ್ಬಲನ ಪುನರ್ಮನನಕ್ಕಾಗಿ ನಿಗದಿಪಡಿಸಿದ ಸ್ಥಳವಾಗಿದೆ. ಕಲಿಕಾರ್ಥಿಗೆ ಶಾಶ್ವತ ಸ್ಥಳವನ್ನು ನಿಗದಿಪಡಿಸಲು ಬಳಸಿಕೊಳ್ಳಬೇಕು. nalikali ತರಗತಿಯಲ್ಲಿ ಮಕ್ಕಳು ಕಲಿತದ್ದನ್ನು ಅಭ್ಯಾಸ ಮಾಡಲು ಗೋಡೆಯ ಕೆಳಭಾಗವನ್ನು ಕಪ್ಪು ಹಲಗೆಯಾಗಿ ಪರಿವರ್ತಿಸಿ ಬಳಸಬಹುದು. ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಭಾಗ ಮಾಡಿ ಪ್ರತಿ ಭಾಗದಲ್ಲಿ ಮಕ್ಕಳ ಹೆಸರನ್ನು ಬರೆದು ಗುರುತು ಮಾಡುವುದು. ಮಗುವಿಗೆ ನಿಗದಿಪಡಿಸಿದ ಸ್ಥಳದಲ್ಲಿಯೇ ಮಗು ಕೂರುವಂತೆ ವ್ಯವಸ್ಥೆ ಮಾಡುವುದು. nalikali ತರಗತಿಯಲ್ಲಿ wallslate ಒಂದು ಪ್ರಮುಖ ಭಾಗವಾಗಿದೆ. ಕಲಿಕೆಯ ಪುನರ್ಬಲನಕ್ಕಾಗಿ, ಕಲಿಕೆಯ ರೂಢಿಗಾಗಿ ಇರುವ ಉತ್ತಮ ಕಲಿಕಾ ಸಾಮಗ್ರಿ ಆಗಿದೆ. ಮಗುವಿನ ಹೆಸರನ್ನು ವಾಲ್ಸ್ಲೇಟ್ನಲ್ಲಿ ಬರೆದು ಪ್ರತಿ ಪ್ರತಿದಿನ ಅದೇ ಸ್ಥಳದಲ್ಲಿ ಮಗು ಬರೆಯುವಂತೆ ಹಾಗೂ ಅದೇ ಸ್ಥಳದಲ್ಲಿ ಕೂಡಿರುವಂತೆ ಸ್ಥಳ ನಿಗದಿಪಡಿಸಬೇಕು. ವಾಲ್ಸ್ಲೇಟ್ನ ಉಪಯೋಗವೇನಂತಂದ್ರೆ ನಿರ್ದಿಷ್ಟ ಸ್ಥಳ ಮಕ್ಕಳಿಗೆ ಒದಗಿಸಲು ಉಪಯೋಗವಾಗಿದೆ. ಕಾರ್ಡ್ಗಳನ್ನು ಬರೆಸಲು ಉಪಯೋಗವಾಗಿದೆ. ಲೆಕ್ಕಗಳನ್ನು ರೂಢಿ ಮಾಡಿಸಲು ಉಪಯೋಗವಿದೆ. ಸಂಖ್ಯೆಗಳ ಬರವಣಿಗೆ ಮಾಡಿಸಲು ಉಪಯೋಗ ಆಗಿದೆ. ಉಕ್ತ ಲೇಖನ ಬರೆಸಲು, ಚಿತ್ರ ಬರೆಸಲು ಉಪಯೋಗವಾಗಿದೆ. ಕಾರ್ಡ್ಗಳನ್ನು ನಕಲು ಮಾಡಲು ಈ wallslate ಉಪಯೋಗವಿದೆ. ಅಭ್ಯಾಸ ಪುಸ್ತಕದಲ್ಲಿ ಬರೆಯಲು ಸ್ಥಳಾವಕಾಶ ಕಡಿಮೆ ಇದ್ದ ಒಂದು ಸಂದರ್ಭ ಒಳಗೆ ವಾಲ್ಸ್ಲೇಟ್ನಲ್ಲಿ ಬರೆಸಬಹುದಾಗಿದೆ. ಕಲಿಕೆಯ ಹೆಚ್ಚಿನ ರೂಢಿಗಾಗಿ wallslate ಬಳಸಬಹುದು. ಮಕ್ಕಳಿಗೆ ಕರಿಹಲಗೆ ನಿಲುಕುವುದಿಲ್ಲ, ಆದ್ದರಿಂದ ಏನು ಮಾಡಬೇಕು? ವಾಲ್ಸ್ಲೇಟನ್ನು ಬಳಸಬೇಕು. ಬರವಣಿಗೆಯ ಡ್ರಿಲ್ ವರ್ಕ್ ಮಾಡಿಸಲು ಈ ಒಂದು wallslate ಬೇಕಾಗ್ತದೆ. ಬರವಣಿಗೆ ರೂಢಿ ಮಾಡಿಸಲು wallslate ಉಪಯೋಗವಿದೆ. ಅಕ್ಷರ, ಪದ ಬರವಣಿಗೆ ರೂಢಿ ಮಾಡಿಸಲು wallslate ಬೇಕು. ಕಲಿಕೆಯ ದೃಢೀಕರಣಕ್ಕಾಗಿ ಇದರ ಒಂದು ಉಪಯೋಗವಿದೆ. ನೋಟ್ಬುಕ್ ಇಲ್ಲದಿದ್ದಾಗ ಅಥವಾ ತುಂಬಿದಾಗ wallslate ಬಳಸಬಹುದು. ಹೆಚ್ಚಿನ ಬರವಣಿಗೆಗಾಗಿ wallslate ಬಳಸಬಹುದು. ಕರಿಹಲಗೆ ಮೇಲೆ ಬರೆಯಲು ರೂಢಿಗಾಗಿ ಬಳಸಬಹುದು. ಎಲ್ಲ ಮಕ್ಕಳಿಗೂ ಕರಿಹಲಗೆ ಮೇಲೆ ಬರೆಸಲು ಆಗೋದಿಲ್ಲ, ಅದಕ್ಕಾಗಿ wallslate ಬೇಕು. ಮಕ್ಕಳಲ್ಲಿ ಆಸಕ್ತಿ ಬೆಳೆಸಲು wallslate ಬೇಕು. ಕಲಿಕಾಂಶ ತಟ್ಟೆಯಲ್ಲಿ ಶಿಕ್ಷಕರು ಕುಳಿತು ಕಲಿಸುವಾಗ ಒಂದು ಮಗು ಬೇಗನೆ ಕಲಿಕಾಂಶ ಕಲಿತಾಗ ಅಥವಾ ಕಾರ್ಡ್, ಅಭ್ಯಾಸ ಪುಸ್ತಕ ಕಲಿಕೆ ಬೇಗನೆ ಮುಗಿಸಿದಾಗ ಆ ಮಗುವಿಗೆ wallslate ನಲ್ಲಿ ಬರೆಯಲು ತಿಳಿಸಿ ಸುಲಭವಾಗಿ ತರಗತಿ ನಿರ್ವಹಿಸಲು ಅನುಕೂಲವಾಗಿದೆ. ಕಲಿಕಾಂಶ ಅಥವಾ ಕಾರ್ಡನ್ನು ಮಗು ಬೇಗ ಕಲಿತ ನಂತರ ಮಗುವನ್ನು ಡ್ರಿಲ್ ವರ್ಕ್ ಮಾಡಿಸಲು wallslate ಬೇಕು. wallslate ಅತ್ಯುತ್ತಮ ಕಲಿಕಾ ಸಾಮಗ್ರಿಯಾಗಿದೆ. ವಾಲ್ಸ್ಲೇಟ್ನಲ್ಲಿ ಏನು ಬರೆಸ್ಬೋದು ಅಂತಂದ್ರೆ, ಚಿತ್ರಪದ ಕಾರ್ಡ್ ಐತಲ್ಲ, ಚಿತ್ರಪದ ಕಾರ್ಡ್ನಲ್ಲಿ ಓದಿದ ನಂತರ wallslate ನೋಟ್ ಪುಸ್ತಕದಲ್ಲಿ ನಕಲು ಮಾಡು ಅಂತ ಹೇಳ್ಯಾರಲ್ಲ, ಈ ಒಂದು ಚಿತ್ರಪ ಚಿತ್ರಪದ ಕಾರ್ಡ್ನಲ್ಲಿರುವಂತಹ ಶಬ್ದಗಳನ್ನು ನಾವು wallslate ಮೇಲೆ ಬರೆಸಬೇಕು. ಎಲ್ಲ ಚಿತ್ರಪದ ಕಾರ್ಡ್ಗಳಲ್ಲಿ wallslate ಮತ್ತು ನೋಟ್ ಪುಸ್ತಕದಲ್ಲಿ ನಕಲು ಮಾಡು ಅಂತೈತಿ. ಅದಕ್ಕಾಗಿ ನಾವು ಏನು ಮಾಡಬೇಕು? ಈ ಒಂದು ಚಿತ್ರಪದ ಕಾರ್ಡ್ನಲ್ಲಿರುವ ಸರಳ ಪದಗಳನ್ನು ವಾಲ್ಸ್ಲೇಟ್ನಲ್ಲಿ ಬರೆಸಬೇಕು. ಇದು ಚಿತ್ರಸಹಿತ ವಾಕ್ಯ ಕಾರ್ಡ. ಓದಿ ಇದರಲ್ಲಿ ಓದಿದ ನಂತರ wallslate ಮತ್ತು ನೋಟ್ ಪುಸ್ತಕದಲ್ಲಿ ನಕಲು ಮಾಡಂತೈತಿ. ಅದಕ್ಕಾಗಿ ಈ ಚಿತ್ರಸಹಿತ ವಾಕ್ಯಗಳನ್ನು wallslate ಮೇಲೆ ನಾವು ಬರೆಸ್ಬೇಕಾಕೈತಿ. ಈ ರೀತಿಯಾದಂತಹ ಎಲ್ಲ ಚಿತ್ರಸಹಿತ ವಾಕ್ಯಗಳ ಕಾರ್ಡ್ನಲ್ಲಿ wallslate ಮತ್ತು ನೋಟ್ ಪುಸ್ತಕದಲ್ಲಿ ನಕಲು ಮಾಡಲು ಹೇಳಿದ್ದಾರೆ. ಅದಕ್ಕೋಸ್ಕರ ಚಿತ್ರಸಹಿತ ವಾಕ್ಯಗಳನ್ನು ನಾವು wallslate ಮೇಲೆ ಮಕ್ಕಳಿಗೆ ನಕಲು ಮಾಡಲು ತಿಳಿಸುವುದು. ಇದು ಸಾಧನಾ ಕಾರ್ಡ. ಸಾಧನಾ ಕಾರ್ಡ್ನಲ್ಲಿ ಪದಗಳನ್ನು ಕೊಟ್ಟಿದ್ದಾರೆ. ಆ ಪದಗಳನ್ನು ಮಕ್ಕಳು ಓದಿದ ನಂತರ wallslate ಮತ್ತು ನೋಟ್ ಪುಸ್ತಕದಲ್ಲಿ ನಕಲು ಮಾಡಲು ತಿಳಿಸಿದ್ದಾರೆ. ಅದಕ್ಕೋಸ್ಕರ ಸಾಧನಾ ಕಾರ್ಡ್ನಲ್ಲಿರುವಂತಹ ಪದಗಳನ್ನು ನಾವು wallslate ಮೇಲೆ ಮಕ್ಕಳಿಗೆ ನಕಲು ಮಾಡಲು ತಿಳಿಸಬೇಕು. ಈ ರೀತಿಯಾಗಿ ಎಲ್ಲ ಸಾಧನಾ ಕಾರ್ಡ್ನಲ್ಲಿರುವಂತಹ ಪದಗಳನ್ನು ಮಕ್ಕಳಿಂದ ಓದಿಸಿ wallslate ಮತ್ತು ನೋಟ್ ಪುಸ್ತಕದಲ್ಲಿ ನಕಲು ಮಾಡಲು ತಿಳಿಸಿದ್ದಾರೆ. ಅದಕ್ಕೋಸ್ಕರ ಇವು ಎಲ್ಲ ಸಾಧನಾ ಕಾರ್ಡ್ನಲ್ಲಿರುವಂತಹ ಪದಗಳನ್ನು ಮಕ್ಕಳಿಗಿಂದ ಓದಿಸಿ ಅವುಗಳನ್ನು wallslate ಮೇಲೆ ಬರೆಯಲು ಹೇಳಬೇಕು. ಇದು ವಾಚಕ. ಈ ಹಂತಕ್ಕೆ ಬಂದಂತಹ ಮಗುವಿಗೆ ವಾಚಕದಲ್ಲಿರುವಂತಹ ಪದಗಳನ್ನು ಮತ್ತು ಪ್ರಾಸಪದಗಳನ್ನು wallslate ಮೇಲೆ ಬರೆಯಲು ತಿಳಿಸುವುದು. ಇಂಗ್ಲೀಷ್ನಲ್ಲಿ ವಾಲ್ಸ್ಲೇಟನ್ನು ಯಾವ ರೀತಿಯಾಗಿ ಬಳಸ್ಬೋದು ಅಂತಂದ್ರೆ, ಇಂಗ್ಲೀಷ್ನ ಅಲ್ಫಾಬೆಟ್ಸ್ಗಳನ್ನು ಮಕ್ಕಳಿಂದ wallslate ಮೇಲೆ ನಕಲು ಮಾಡಲು ತಿಳಿಸುವುದು. ಸೈಟ್ ವರ್ಡ್ಸ್ಗಳನ್ನು wallslate ಮೇಲೆ ಮಕ್ಕಳಿಂದ ಬರೆಸುವುದು. ಇಂಗ್ಲೀಷ್ ಕಾರ್ಡ್ಗಳಲ್ಲಿರುವ ಪದಗಳನ್ನು ಮತ್ತು ವಾಕ್ಯಗಳನ್ನು ಮಕ್ಕಳಿಂದ wallslate ಮೇಲೆ ನಕಲು ಮಾಡಲು ತಿಳಿಸುವುದು. ಗಣಿತದಲ್ಲಿ ವಾಲ್ಸ್ಲೇಟನ್ನು ಯಾವ ರೀತಿಯಾಗಿ ಬಳಸ್ಬೋದು ಅಂತಂದ್ರೆ, ಗಣಿತಕ್ಕೆ ಸಂಬಂಧಿಸಿದಂತಹ ಅಂಕಿ ಸಂಖ್ಯೆಗಳನ್ನು, ಲೆಕ್ಕಗಳನ್ನು, ಮಗ್ಗಿಗಳನ್ನು ಮತ್ತು ಗಣಿತಕ್ಕೆ ಸಂಬಂಧಿಸಿದ ಆಕೃತಿಗಳನ್ನು wallslate ಮೇಲೆ ಬರೆಯಲು ಮಕ್ಕಳಿಗೆ ತಿಳಿಸುವುದು.
ಪರಿಸರ ಅಧ್ಯಯನದಲ್ಲಿ ವಾಲ್ಸ್ಲೇಟನ್ನು ಯಾವ ರೀತಿಯಾಗಿ ಬಳಸಬಹುದು ಅಂತಂದ್ರೆ, ಕುಟುಂಬದ ಸದಸ್ಯರ ಹೆಸರುಗಳನ್ನು, ವೃತ್ತಿಗಳ ಹೆಸರುಗಳನ್ನು, ಗಿಡಮರಗಳ ಹೆಸರುಗಳನ್ನು, ಪ್ರಾಣಿ ಪಕ್ಷಿಗಳ ಹೆಸರುಗಳನ್ನು, ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದ ಇತರೆ ವಿಷಯಗಳನ್ನು ವಾಲ್ಸ್ಲೇಟ್ನಲ್ಲಿ ಬರೆಸುವುದು. nalikali ತರಗತಿಯಲ್ಲಿ ವಾಲ್ಸ್ಲೇಟನ್ನು ಕನ್ನಡ, ಗಣಿತ, ಇಂಗ್ಲೀಷ, ಪರಿಸರ ಅಧ್ಯಯನ ಎಲ್ಲ ವಿಷಯಗಳ ವಿವಿಧ ಕಲಿಕಾಂಶಗಳನ್ನು ಕಲಿಯಲು, ಕಲಿಸಲು ಉತ್ತಮ ಕಲಿಕಾ ಸಾಧನವಾಗಿ ಬಳಸಬಹುದು. ಮಕ್ಕಳಿಗೆ ನಿಗದಿತ ಸ್ಥಳಾವಕಾಶ ಕಲ್ಪಿಸಲು ವಾಲ್ಸ್ಲೇಟ್ನಲ್ಲಿ ಮಗುವಿನ ಹೆಸರು ಬರೆದು ಅದೇ ಸ್ಥಳದಲ್ಲಿ ಮಗು ಕುಳಿತುಕೊಳ್ಳಲು, ಬರೆಯಲು ಅವಕಾಶ ಮಾಡಿಕೊಡಬೇಕು. ಮಕ್ಕಳ ಬರೆದ ಕಲಿಕಾಂಶಗಳನ್ನು, ಬರಹಗಳನ್ನು ಶಿಕ್ಷಕರು ಪರಿಶೀಲಿಸಿ ಸೂಕ್ತ ಸಲಹೆ ಸೂಚನೆ ನೀಡಿ ಮಾರ್ಗದರ್ಶನ ಮಾಡಬೇಕು. ಹೀಗೆ ವಾಲ್ಸ್ಲೇಟನ್ನು ನಾವು ಬಳಸಬಹುದು. nalikali ತರಗತಿಯಲ್ಲಿ wallslate ಒಂದು ಉತ್ತಮ ಕಲಿಕಾ ಸಾಮಗ್ರಿಯಾಗಿ ಮಕ್ಕಳ ಕಲಿಕೆಯನ್ನು ಹೆಚ್ಚಿನ ರೂಢಿಗಾಗಿ, ಉತ್ತಮ ಬರವಣಿಗೆ ರೂಢಿಸಲು, ಉಕ್ತಲೇಖನ ಬರೆಸಲು, ಲೆಕ್ಕ ಬಿಡಿಸಲು, ಚಿತ್ರ ಬಿಡಿಸಲು, ಶಬ್ದಗಳನ್ನು ಬರೆಸಲು, ವಾಕ್ಯಗಳನ್ನು ಬರೆಸಲು ಬರೆಸಲು ವಿವಿಧ ಕಲಿಕಾಂಶಗಳನ್ನು ಬರೆಸಲು ಅನುಕೂಲವಾಗಿದೆ. wallslate ಇದು nalikali ಮಕ್ಕಳಿಗೆ ಅತ್ಯಂತ ಉಪಯುಕ್ತ ಕಲಿಕಾ ಸಾಮಗ್ರಿಯಾಗಿದೆ. ಈ ಒಂದು wallslate ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಬರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಕ್ಲಿಕ್ ಮಾಡಿರಿ. ಹೀಗೆ ಮಾಡೋದ್ರಿಂದ ನಾ ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಮೊದಲು ಬರ್ತಾವೆ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.